ಯಾವುದು ಹೌದು ಅಂತ ಸಂಘಕ್ಕೆ ಸೇರಿ ಜನ ಎಷ್ಟು ಉದ್ದಾರ ಆಗಿದ್ದಾರೆ ಅಂತ ನಿಮಗೆ ಗೊತ್ತಿಲ್ಲ ನೀವು ಬರಿ ಇಂತ ಇಂತ ಕೆಲಸನೇ ಮಾಡ್ತಾರೆ ಅವರ ಒಂದೆರಡು ಜನ ಕೆಲಸಕ್ಕೆ ಬರ್ತೇ ಇರುವರ ಮಾತು ಕೇಳ್ಕೊಂಡು ಹಾ ನೀವೆಲ್ಲ ಏನ್ರಿ ನೀವೆಲ್ಲ ಎಜುಕೇಟೆಡ್ ಅಲ್ವಾ ನೀವು ಚುರುದವರಲ್ಲ ಅಲ್ಾ ನೀವೇ ನೀವ ಯಾರ್ ಮಾತಾಡುದು ನಾವು ಸಂಘದ ಸದಸ್ಯರು ಎಲ್ಲಿಂದು ನಾವ ಹೌದು ನಾವಿಲ್ಲಿ ಇಲ್ಲಿ ವಿಜಾಪುರ ಸಿಂಧಗಿ ತಾಲ್ಲೂಕಿನಲ್ಲಿ ಎಲ್ಲಿಂದ ವಿಜಾಪುರ ಸಿಂಧಗಿ ತಾಲ್ಲೂಕು ಅದ ಪೋಸ್ಟ್ ಹಾಕಿದ್ದು ಏನ್ ತಪ್ಪಿದ್ರೆ ಕೇಸ್ ಮಾಡಿ ಹಾ ಕೇಸ್ ಮಾಡಿ ನಿಮ್ಮ ಬುದ್ಧಿ ಎಂತದು ಅಂತ ಗೊತ್ತಾಗುತ್ತೆ ಅಲ್ಲ ಬುದ್ಧಿ ಎಂತ ಇವನದು ಎಂತ ಅಲ್ಲ ಅಲ್ಲ ಆಗಲಿಕ್ಕೆ ಅಥವಾ ಏನು ಆ YouTube ಇಂದ ಒಂದ ನಾಲ್ಕ ಕಾಸದು ಗುರು Facebook ಇಂದ ನಾಲ್ಕ ಕಾಸ ಗುರು ನಮ್ಮ Facebook ಅಲ್ಲಿ YouTube ಅಲ್ಲಿ ಏನು ಹಣ ಸಂಪಾದನೆ ಮಾಡ್ತಾ ಇಲ್ಲ ಮತ್ತೆ ನೀವು ಅದಕ್ಕೆ ಬದುಕ್ತಾ ಇದ್ದೀರಾ ಆ ಒಂದ ನಾಲ್ಕು ಜನ ಇದ್ದಾರೆ ನೀವು ಜನ ಸೇರ್ತಾ ಇದ್ದೀರಿ ಹಾಗಾದ್ರೆ ಅಲ್ಲ ಬಿಡಿ Facebook ಇಂದ YouTube ಅಲ್ಲ Facebook ಇಂದ YouTube ಇಂದ ಒಂದು ರೂಪಾಯಿ ಬಂದಿದೆ ಅಂತ ಸಾಕ್ಷಿ ಕೊಡಿಸಿ ದ ಪರ್ಸನ್ ಯು ಆರ್ ಸ್ಪೀಕಿಂಗ್ ವಿತ್ ಹ್ಯಾಸ್ ಪುಟ್ ಯು ಮೇಡಮ್ ಹಲೋ ಹಲೋ ಸುಧೀರ್ ಅವರು ಹೇಳಿ ನಿಮಗೆ ತಾಕತ್ತಿದ್ರೆ ಒಂದು ಒಬ್ಬರಿಗೆ ಒಂದು ಲಕ್ಷ ರೂಪಾಯಿ ಕೊಡಿಸಿ ನೋಡ್ರಿ ಅದು ಬಿಟ್ಟು ಈ ರೀತಿ ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದೋಸ್ಕರ ನಿಮ್ಮ ತೆವರಿಗೋಸ್ಕರ ಇದು ಮಾಡ್ತಾ ಇದ್ದೀರಲ್ಲೇ ಅನ್ನ ತಿಂದ್ರೆ ಇಲ್ಲಿ ಬಡವ್ರು ಎಷ್ಟು ಉದ್ದಾರ ಆಗಿದ್ದಾರೆ ಕೇಳಿ ಬಡವರು ಎಷ್ಟು ಉದ್ದಾರ ಆಗಿದ್ದಾರೆ ಬಂದು ಕೇಳ್ರಿ ಇಲ್ಲಿ ಅದು ಬಿಟ್ಟು ನಿಮ್ಮಂತ ತೆವರಿಗೋಸ್ಕರ ಬದುಕೋದು ಎಲ್ಲಾದ್ರೂ ಯೋಚನೆ ನಾನು ನೀನ್ ಕೇಳ್ಬೇಕು ಬದಲ ನೀನ್ ಇಲ್ಲ ನಾನ್ ಹೇಳಿದ್ ಕೇಳ್ಬೇಕು ನೀ ಹೇಳಿದ್ದನ್ ನೀ ಹೇಳಿದ್ದ ಕೇಳ್ತಾ ಇದ್ದಾರಲ್ಲಿ ಕೆಲಸಕ್ಕೆ ಬಾರ್ದೆ ಇರೋರೆಲ್ಲ ನೀನ್ ಕೆಲ್ಸಕ್ಕೆ ಬಾರ್ದೆ ಇರೋರಿಗೆಲ್ಲ ಹೇಳ್ತಾ ಇದ್ದೀನಿ ಸುಳ್ಳು ಮಾಹಿತಿ ಕೊಟ್ಟು ಜನರ ದಾರಿ ತಪ್ಪಿಸ್ತಾರೆ